ಬ್ರೇಕಿಂಗ್ ಇದು. ಮೊದಲ ಪೋಕ್ಸೋ ಪ್ರಕರಣದಲ್ಲಿ ಆರುನೂರ ತೊಂಬತ್ನಾಲ್ಕು ಪುಟಗಳಷ್ಟು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯನ್ನ ಮಾಡಲಾಗಿತ್ತು. ಎಸ್, ಇದು ಮುರುಘಾ ಶರಣರಿಗೆ ಸಂಬಂಧಪಟ್ಟಂತಹ ಸ್ಟೋರಿಯನ್ನ one kannada news ಬ್ರೇಕ್ ಮಾಡ್ತಾ ಇದೆ. ಮೊದಲ ಪೋಕ್ಸೋ ಕೇಸ್ನಲ್ಲಿ ಮುರುಘಾ ಶರಣರು ನಿರ್ದೋಷಿ ಅಂತೇಳಿ ಕೋರ್ಟ್ ಈಗಾಗಲೇ ತೀರ್ಪನ್ನು ಹೊರಡಿಸಿರುವಂಥದ್ದು. ಮುರುಘಾ ಶರಣರು ಸಂಬಂಧಪಟ್ಟಂತೆ ವಕೀಲರು ಕೂಡ ಕೋರ್ಟ್ ಮುಂಭಾಗದಲ್ಲಿ ಮಾತನಾಡಿದ್ದಾರೆ. ನೂಕು ನುಗ್ಗಲಾಗಿದೆ, ಕೋರ್ಟ್ ಆವರಣದಲ್ಲಿ ನೂಕು ನುಗ್ಗಲಾಗಿದೆ. ಯಾಕಂದರೆ ಮುರುಘಾ ಶರಣರು ಇವತ್ತೇನು ತೀರ್ಪಿತ್ತು, ಇದು ಹೈ ಪ್ರೊಫೈಲ್ ತೀರ್ಪಾಗಿತ್ತು. ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇಡೀ ರಾಜ್ಯದ ಕಣ್ಣು ಚಿತ್ರದುರ್ಗದ ಮೇಲಿತ್ತು, ಚಿತ್ರದುರ್ಗದ ನ್ಯಾಯಾಲಯದ ಮೇಲಿತ್ತು. ಕೇಸ್ ಯಾವ ರೀತಿ ಆಗುತ್ತೆ, ತೀರ್ಪು ಯಾವ ರೀತಿ ಬರ್ಬೋದು ಅಂತೇಳಿ ಇಡೀ ಸಮುದಾಯ, ಒಂದು ಸಮುದಾಯ ಕಾಯ್ತಾ ಇದ್ರು, ಇಡೀ ರಾಜ್ಯದ ಜನ ಕಾಯ್ತಾ ಇದ್ರು. ಇದು ಪೋಕ್ಸೋ ಕೇಸು ದೊಡ್ಡ ಮಟ್ಟಿಗೆ ರಾಷ್ಟ್ರೀಯ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸದ್ದಲ ಮಾಡಿದಂತಹ ಕೇಸ್ ಇದು. ಆ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ತೀರ್ಪನ್ನು ನ್ಯಾಯಾಧೀಶರು ಹೊರಡಿಸಿದ್ರು. ಹಾಗಾಗಿ ಕೋರ್ಟ್ ಆವರಣದಲ್ಲಿ ಮುರುಘಾಶ್ರೀ ಪರ ವಕೀಲರು ಸಂಭ್ರಮನ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಜೊತೆಗೆ ಮಾತನಾಡಿದ್ದಾರೆ ಅಲ್ಲಿ, ಮುರುಘೇಶನನ್ನು ನಾವು ನಂಬಿದ್ವಿ, ಮುರುಘೇಶ ನಮ್ಮನ್ನು ಕೈ ಬಿಟ್ಟಿಲ್ಲ, ಮುರುಘಶ್ರೀಯನ್ನು ನಂಬಿದ್ವಿ, ಯಾವುದೇ ಆರೋಪ ಬಂದಾಗ ತೀರ್ಪಿಗಾಗಿ ಕಾಯಬೇಕು, ಮುರುಘೆ ಮುರುಘೇಶ ನಮ್ಮನ್ನು ಉಳಿಸಿದ್ದಾನೆ ಅಂತೇಳಿ, ಗಂಗೆಯಷ್ಟೇ ಪವಿತ್ರರು ಮುರುಘಶ್ರೀಗಳು ಅಂತೇಳಿ ಅವರ ಆಪ್ತ ವಲಯದಲ್ಲಿರುವಂಥವ್ರು ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ ಅಲ್ಲಿ. ಅಂದರೆ ಮುರುಘಾ ಶರಣರು ಯಾವುದೇ ರೀತಿಯಾದ ತಪ್ಪು ಮಾಡಿಲ್ಲ, ಕೇವಲ ಅವರನ್ನು ಪಿತೂರಿ ಮಾಡಿ ಒಂದು ವ್ಯವಸ್ಥಿತವಾಗಿ ಸಂಚನ್ನು ಮಾಡಿ ಅವರ ವಿರುದ್ಧ ದೂರನ್ನು ದಾಖಲು ಮಾಡಿದರು. ಹಾಗಾಗಿ ಆ ಸಂಚಿನಿಂದ ಮುರುಘಾ ಶರಣರು ಈಗ ಹೊರಗಡೆ ಬಂದಿದ್ದಾರೆ ಅಂತೇಳಿ ಅಲ್ಲಿ ಅಭಿಮಾನಿಗಳು, ಅವರ ಆಪ್ತರು, ಅವರ ಭಕ್ತರು ದಾ ಚಿತ್ರದುರ್ಗದಲ್ಲಿ ಮಾತನಾಡ್ತಾ ಇದ್ದಾರೆ. ಕೋರ್ಟ್ ಆವರಣದ ಸುತ್ತ ಬಿಗಿ ಬಂದೋಬಸ್ತನ್ನು ನಿಯೋಜನೆಯನ್ನು ಮಾಡಿದ್ದಾರೆ. ಸಾಕಷ್ಟು ಜನ ಕೋರ್ಟ್ ಸರೌಂಡಿಂಗಲ್ಲಿ ಇದ್ದಾರೆ. ಮುರುಘಾ ಶರಣರ ಮೊದಲ ಕೇಸ್ ಏನಿತ್ತು, ಈ ಮೊದಲ ಪೋಕ್ಸೋ ಕೇಸ್ ಏನಿದೆ, ಮೊದಲ ಪೋಕ್ಸೋ ಕೇಸ್ನಲ್ಲಿ ಈಗ ಮುರುಘಾ ಶರಣರು ನಿರ್ದೋಷಿಯಾಗಿದ್ದಾರೆ. ಈಗ ಇಷ್ಟು ದಿನ ಏನವರು ಕೋರ್ಟ್ನಲ್ಲಿ ಏನೋ ಜೈಲಿನಲ್ಲಿ ಒಂದು ಕಾಲವನ್ನು ಕಳೆದಿದ್ರು, ಆ ಎಲ್ಲವನ್ನು ಕೂಡ ಹೊರಗಡೆ ಬಂದಿದ್ದಾರೆ. ಆದರೂ ಕೂಡ ಮುರುಘಾ ಶರಣರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಆ ಮತ್ತೊಂದು ಸಂಕಷ್ಟ ಏನಪ್ಪ ಅಂದರೆ, ಎರಡನೇ ಕೇಸ್ ಇದೆ, ಎರಡನೇ ಪೋಕ್ಸೋ ಕೇಸ್ ಇದೆ. ಇದು ಪೋಕ್ಸೋ ಕೇಸ್ ಕೇವಲ ಒಂದಲ್ಲ ಇದ್ದಿದ್ದು, ಮುರುಘಾ ಶರಣರ ವಿರುದ್ಧ ಎರಡು ಪೋಕ್ಸೋ ಕೇಸ್ಗಳನ್ನು ದಾಖಲಾಗಿದ್ದು, ಆ ಎರಡು ಪೋಕ್ಸೋ ಕೇಸ್ಗಳು ಕೂಡ ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ದೂರದ ದಾಖಲಾಗಿದ್ದು. ಈಗ ಮೊದಲನೇ ಕೇಸ್ನ ಇವತ್ತು ತೀರ್ಪು ಬಂದಿರುವಂಥದ್ದು. ಇನ್ನು ಎರಡನೇ ಕೇಸ್ನ ವಿಚಾರಣೆ ನಡೀತಾ ಇದೆ, ಸಾಕ್ಷ್ಯಾಧಾರಗಳ ವಿಚಾರಣೆ ನಡೀತಾ ಇದೆ. ಹಾಗಾಗಿ ಎರಡನೇ ಕೇಸಿನ ತೀರ್ಪಿನ ಬಂದಿಲ್ಲ. ಮೊದಲನೇ ತೀರ್ಪು ಏನು ಬಂದಿದೆ, ಮೊದಲನೇ ತೀರ್ಪಿನಲ್ಲಿ ಅವರು ನಿರ್ದೋಷಿ ಅಂತೇಳಿ ಅವರನ್ನ ಬಿಡುಗಡೆ ಮಾಡಿದೆ ನ್ಯಾಯ. ಚಿತ್ರದುರ್ಗದ ಅಪರ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಅವರನ್ನು ನಿರ್ದೋಷಿ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಕೇಸು ಖುಲಾಸೆ ಆಗಿದೆ, ಕೇಸ್ ಅಕ್ವಿಟ್ ಆಗಿದೆ. ಏನು ಮೊದಲನೇ ಕೇಸ್ ಏನಿತ್ತು, ಈ ಕೇಸ್ ಅಕ್ವಿಟ್ ಆಗಿದೆ. ಯಾಕಂದರೆ ಎವಿಡೆನ್ಸ್, ಲ್ಯಾಕ್ ಆಫ್ ಎವಿಡೆನ್ಸ್ಗಳಂತೇಳಿ, ಎವಿಡೆನ್ಸ್ಗಳು ಇಲ್ಲದೇ ಇರೋ ಕಾರಣದಿಂದ ಈ ಕೇಸು ಖುಲಾಸೆ ಆಗಿದೆ. ಇದು ಮುರುಘಾ ಶರಣರಿಗೆ ಒಂದು ಮೊದಲ ಜಯ ಅಂತಂದೇ ಹೇಳ್ಬೋದು. ಮುರುಘಾ ಶರಣರು ಕೂಡ ಹೇಳಿದರು, ನಾನು ಯಾವುದೇ ರೀತಿಯಾದ ತಪ್ಪನ್ನು ಮಾಡಿಲ್ಲ, ನಾನು ಜೈಲಿನಲ್ಲಿ ಕೂತು ಇಷ್ಟು ಪುಸ್ತಕಗಳನ್ನು ಓದಿದ್ದೆ ಅಂತೇಳಿ. ಈಗ ಏನು ಕಳೆದ ಅಕ್ಟೋಬರ್ನಲ್ಲಿ ಏನು ಬೇಲೆ ಜಾಮೀನು ತೆಗೆದುಕೊಂಡು ಹೊರಗಡೆ ಬಂದಿದ್ದರು. ಜಾಮೀನು ತೆಗೆದುಕೊಂಡು ಹೊರಗಡೆ ಬಂದಂಥ ಸಂದರ್ಭದಲ್ಲೂ ಕೂಡ ಹೇಳ್ತಾ ಹೋಗಿದ್ರು. ಎಸ್, ಮುರುಘಾ ಶರಣರ ಎರಡನೇ ಕೇಸ್ ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣಂತೆ. ಎರಡನೇ ಕೇಸ್ ಏನಿತ್ತು, ಯಾರ ಮೇಲೆ ಯಾರು ಕೇಸ್ ಹಾಕಿದ್ರು, ಯಾಕೆ ಕೇಸ್ ಹಾಕಿದ್ರು, let's break ಆ ಬ್ರೇಕಿಂಗನ್ನು ಕೂಡ ನೋಡ್ತಾ ಹೋಗೋಣ. ಯಾಕಂದರೆ ಹಳೆಯ ಘಟನೆಯನ್ನು ಒಂದು ಮೆಲಕ್ದಾಗ ಮೆಲಕಾಗ್ದಂಗೆ ಆಗುತ್ತೆ. ಸಾಕಷ್ಟು ಜನಕ್ಕೆ ಅದ್ರ ಬಗ್ಗೆ ಮರ್ತೋಗಿದ್ರು, ಯಾವ ಘಟನೆ ಏನು ಅಂತೇಳಿ. Let's break ಈಗ ಮತ್ತೊಂದು ಬ್ರೇಕಿಂಗ್ ನೋಡ್ತಾ ಹೋಗೋಣಂತೆ ಮುರುಘಾ ಶರಣರ ಕೇಸಿಗೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ಇದು. ಮುರುಘಾಶ್ರೀ ವಿರುದ್ಧ ಅಕ್ಟೋಬರ್ನಲ್ಲಿ ಮತ್ತೊಂದು ದೂರು ದಾಖಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಲ್ಲಿ ಅಕ್ಟೋಬರ್ ಹದಿಮೂರರಂದು ಮತ್ತೊಂದು ದೂರು ದಾಖಲಾಗಿತ್ತು. ಮೈಸೂರಿನ ನಜೀರಾಬಾದ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ಎಸ್, ಮೈಸೂರಿನ ನಜೀರಾಬಾದ್ ಪೊಲೀಸ್ ಠಾಣೆಯಲ್ಲಿ ಮುರುಘಾ ಶರಣರ ವಿರುದ್ಧ ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಲ್ಲಿ ದೂರು ದಾಖಲಾಗುತ್ತೆ. ಮುರುಘಾ ಮಠದ ಅಡುಗೆ ಸಹಾಯಕಿ ದೂರನ್ನು ದಾಖಲಿಸಿರ್ತಾರೆ. ತಮ್ಮ ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ ಅಂತೇಳಿ ಆ ಸಹಾಯಕಿ ಒಂದು ದೂರನ್ನು ದಾಖಲು ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲ ಪ್ರಕರಣದ ಐದು ಜನ ಏನು ಆರೋಪಿಗಳಿದ್ರು, ಮುರುಘಾ ಶರಣರು, ರಶ್ಮಿ ಸೇರಿದಂತೆ ಏಳು ಜನರ ವಿರುದ್ಧ ದೂರನ್ನು ದಾಖಲು ಮಾಡಿರ್ತಾರೆ. ಎ ಸಿಕ್ಸ್ ಮುರುಘಾಶ್ರೀ ಸಹಾಯಕ ಮಹಾಲಿಂಗಪ್ಪ, ಎ ಸೆವೆನ್ ಅಡಿಗೆ ಭಟ್ಟ ಕರಿಬಸಪ್ಪ, ಏನು ಈ ಎ ಫೈವ್ ಇದ್ರು ಮೊದಲನೇ ಪ್ರಕರಣದಲ್ಲಿ, ಅದಕ್ಕೆ ಇಬ್ಬರನ್ನ ಆ್ಯಡ್ ಮಾಡ್ತಾ ಹೋಗ್ತಾರೆ. ಎರಡನೇ ಪ್ರಕರಣದಲ್ಲಿ ಮುನ್ನೂರ ನಲವತ್ತೇಳು ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿರ್ತಾರೆ ಪೊಲೀಸರು. ಈ ಪ್ರಕರಣಕ್ಕೆ ಇನ್ನೂ ಕೂಡ ತನಿಖೆ ಹಂತದಲ್ಲಿದೆ, ಇದು ಇನ್ನೂ ವಿಚಾರಣೆ ಆಗಿಲ್ಲ. ಸೊ ಈ ಈ ಪ್ರಕರಣದಲ್ಲಿ ಇನ್ನು ಅವರಿಗೆ ನ್ಯಾಯಾಲಯ ಮುಂದೆ ಯಾವ ರೀತಿಯಾದ ತೀರ್ಪನ್ನು ಬೇಕಾದ್ರೂ ಕೊಡ್ಬೋದು. ಮುರುಘಾಶ್ರೀ ವಿರುದ್ಧ ಅಕ್ಟೋಬರ್ನಲ್ಲಿ ಮತ್ತೊಂದು ದೂರು ದಾಖಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹದಿಮೂರರಂದು ಮತ್ತೊಂದು ದೂರು ದಾಖಲಾಗಿತ್ತು. ಆ ದೂರಿಗೆ ಸಂಬಂಧಪಟ್ಟಂತೆ ಇನ್ನೂ ನ್ಯಾಯಾಲಯದಲ್ಲಿ ತನಿಖೆ ನಡೀತಾ ಇದೆ. ಮೈಸೂರಿನ ನಜೀರಾಬಾದ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿರ್ತಾರೆ. ಮುರುಘಾ ಶರಣರ ವಿರುದ್ಧ ಮತ್ತೊಂದು ಪೋಕ್ಸೋ ಕೇಸನ್ನು ದಾಖಲು ಮಾಡಿರ್ತಾರೆ. ಮುರುಘಾ ಮಠದ ಅಡುಗೆ ಸಹಾಯಕಿ ಒಂದು ದೂರನ್ನು ಸಲ್ಲಿಸಿರ್ತಾಳೆ. ತನ್ನ ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ ಮುರುಘಾ ಶರಣರು ಅಂತೇಳಿ ಎರಡನೇ ದೂರನ್ನು ಅಕ್ಟೋಬರ್ ಹದಿಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೂರನ್ನು ದಾಖಲು ಮಾಡಿರ್ತಾರೆ. ಮೊದಲ ಪ್ರಕರಣದ ಐದು ಜನ ಆರೋಪಿಗಳೇನಿದ್ರು ಅವರನ್ನು ಸೇರಿ ಏಳು ಜನರ ವಿರುದ್ಧ ದೂರನ್ನು ದಾಖಲು ಮಾಡಿರ್ತಾರೆ. ಎ ಸಿಕ್ಸ್ ಆರೋಪಿ ಮುರುಘಾಶ್ರೀಯ ಸಹಾಯಕ ಮಹಾಲಿಂಗ ಹಾಗೂ ಎ ಸೆವೆನ್ ಅಡಿಗೆ ಭಟ್ಟ ಕರಿಬಸಪ್ಪನನ್ನು ಆ್ಯಡ್ ಆನ್ ಮಾಡಿರ್ತಾರೆ ಮೊದಲನೇ ಕೇಸಿಗೆ. ಎರಡನೇ ಪ್ರಕರಣದಲ್ಲಿ ಮುನ್ನೂರ ನಲವತ್ತೇಳು ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿರ್ತಾರೆ ಪೊಲೀಸ್ನವರು. ಇದು ಎರಡನೇ ಪ್ರಕರಣ. ಇವತ್ತು ಮೊದಲನೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುರುಘಾ ಶರಣರು ನಿರ್ದೋಷಿ ಅಂತ ಬಂದಿದ್ದಾರೆ. ಅವರ ಬಕ್ ಭಕ್ತ ವಲಯ ಏನಿತ್ತು, ಭಕ್ತರೇನಿದ್ರು, ಅವರ ಸಮುದಾಯ ಏನಿತ್ತು, ಎಲ್ಲರೂ ಕೂಡ ಖುಷಿಯನ್ನ ಪಡ್ತಾ ಇದ್ದಾರೆ. ಮುರುಘಾ ಶರಣರ ವಿರುದ್ಧ ಪಿತೂರಿಯನ್ನ ಮಾಡಿದ್ರು. ಏನು ಎಸ್ ಕೆ ಬಸವರಾಜನ್ ಆಗಿರ್ಬೋದು, ಅವರ ಪತ್ನಿ ಸೌಭಾಗ್ಯ ಬಸವರಾಜನ್ ಆಗಿರ್ಬೋದು, ಮತ್ತೆ ಒಂದಷ್ಟು ಜನ ಸೇರಿ ಇವರ ವಿರುದ್ಧ ಪಿತೂರಿಯನ್ನ ಮಾಡಿದ್ರು ಅಂತ ಏನು ಕೇಳಿ ಬಂದಿತ್ತು, ಆ ಎಲ್ಲ ಪಿತೂರಿ ಅಂತಂದೇಳಿ ಈಗ ನ್ಯಾಯಾಲಯ ಮನದಟ್ಟಾಗಿ ನ್ಯಾಯಾಲಯಕ್ಕೆ ನ್ಯಾಯಾಧೀಶರು ಈಗ ತೀರ್ಪನ್ನು ಹೊರಡೆ ಹೊರಡಿಸಿದ್ದಾರೆ. ಅವರು ನಿರ್ದೋಷಿ ಅಂತೇಳಿ ಬಿಡುಗಡೆ ಭಾಗ್ಯವನ್ನು ಮುರುಘಾ ಶರಣರಿಗೆ ಕಲ್ಪಿಸಿದ್ದಾರೆ. ಎರಡನೇ ಪ್ರಕರಣ ಇನ್ನೂ ಬೆಂಚ್ಗೆ ಬರಬೇಕು, ಬಂದು ಅಲ್ಲಿ ಎಲ್ಲ ಸಾಕ್ಷ್ಯಾಧಾರಗಳ ವಿಚಾರಣೆ ಆಗಬೇಕು. ವಿಚಾರಣೆ ಆದ ಮೇಲೆ ಆ ಎರಡನೇ ಪ್ರಕರಣ ಕೂಡ ಇವರು ಭಾಗಿ ಆಗಿದ್ದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಎರಡನೇ ವಿಚಾರಣೆ ಹಂತದಲ್ಲಿ ತೀರ್ಪನ್ನು ಬರಬೇಕಾಗತ್ತೆ. ಆದರೆ ಮೊದಲನೇ ಪ್ರಕರಣದಲ್ಲಿ ಯಾಗ ಯಾವಾಗ ಇದು ಫೇಲ್ಯೂರ್ ಆಯಿತು, ಯಾವಾಗ ಮುರುಘಾ ಶರಣರು ಇದು ನಿರ್ದೋಷಿ ಅಂತ ಆಯಿತು, ಎರಡನೇ ಪ್ರಕರಣದಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಅನಿಸುತ್ತೆ ಸಾಮಾನ್ಯವಾಗಿ ಇದು ಕೂಡ ಪಿತೋರಿ ಇರ್ಬೋದೇನೋ ಅಂತೇಳಿ. ನಾನು ಜಡ್ಜ್ ಮಾಡ್ಲಿಕ್ಕಲ್ಲ, ನಾನು ಜಡ್ಜ್ ಅಲ್ಲ, ಹಾಗಾಗಿ ಅದನ್ನು ಅದು ಪಿತೋರಿ ಹೌದು ಅಲ್ವೋ ಅಥವಾ ಆ ಕೇಸಲ್ಲಿ ಅವ್ರ ಮೇಲೆ ಕ್ರಮ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಮೊದಲನೇ ಕೇಸ್ನಲ್ಲಿ ಮಾತ್ರ ಮುರುಘಾ ಶರಣರು ಇವತ್ತು ಬಿಡುಗಡೆ ಆಗಿದ್ದಾರೆ. ಬಿಡುಗಡೆಯಾಗಿ ಅವರು ನಿರ್ದೋಷಿಯಾಗಿ ದೋಷಮುಕ್ತರಾಗಿ ಕೋರ್ಟಿಂದ ಹೊರಗಡೆ ಬರ್ತಾ ಇದ್ದಾರೆ. ಈಗಾಗಲೇ ನ್ಯಾಯಾಲಯ ಒಂದು ಆದೇಶ ಹೊರಡಿಸಿದೆ. ಸಂಜೆ ವೇಳೆಗೆ ಆ ತೀರ್ಪಿನ ಪ್ರತಿ ಕೂಡ ಮಾಧ್ಯಮಗಳಿಗೆ ಲಭ್ಯವಾಗುತ್ತೆ. ಈ ಸಂಬಂಧಪಟ್ಟಂತೆ ಅಲ್ಲಿ ವಕೀಲರು ಕೂಡ ಮಾತನಾಡಿದ್ದಾರೆ. ಯಾರು ಮುರುಘಾ ಶರಣರ ಪರ ವಕೀಲರಿದ್ದರೆ ಅವರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಇದೆಲ್ಲವೂ ಕೂಡ ಪಿತೂರಿಯಾಗಿತ್ತು, ಸಾಕ್ಷ್ಯಾಧಾರಗಳ ಕೊರತೆ ಇತ್ತು, ಯಾವ ಕೂಡ ಎವಿಡೆನ್ಸ್ಗಳೇನು ಅಂತ ಹೇಳ್ತೀವಿ, ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ಗಳು ಯಾವ ಕೂಡ ಇರಲಿಲ್ಲ, ಸಾಂದರ್ಭಿಕ ಸಾಕ್ಷ್ಯಗಳು ಯಾವುವೂ ಇರಲಿಲ್ಲ. ಹಾಗಾಗಿ ನ್ಯಾಯಾಲಯ ನಮ್ಮ ವಿರುದ್ಧ ಇರುವಂತಹ ಎಲ್ಲ ಆರೋಪಗಳು ಮುಕ್ತ ಅಂತೇಳಿ, ಆರೋಪ ಮುಕ್ತ ಮುರುಘಾ ಶರಣರು ಅಂತೇಳಿ ನೀವು ಬಿಡುಗಡೆಯನ್ನು ಮಾಡಿದೆ ಅಂತೇಳಿ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುರುಘಾ ಶರಣರು ಸಾಕಷ್ಟೆಲ್ಲ ಏನು ಕೇಸ್ ಆಯಿತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಸಾಗುತ್ತೆ. ಆ ಕೇಸ್ ಆದಮೇಲೆ ಸಾಕಷ್ಟು ಜನ ಜೈಲಿಗೆ ಹೋಗ್ತಾರೆ, ಬೇಲ್ ತೊಗೊಂಬರ್ತಾರೆ, ಮತ್ತೆ ಜೈಲಿಗೆ ಹೋಗ್ತಾರೆ. ಒಂದು ಒಂದು ರೀತಿಯಾದ ಒಂದು ಹೈ ಡ್ರಾಮಾ ಆಗ್ತಾ ಇರುತ್ತೆ ಅದು. ನಿಮ್ಗೆ ಆ ಹೈ ಡ್ರಾಮಾ ಬಗ್ಗೆ ಕೂಡ ಒಂದು ಕಡೆ ನ್ಯೂಸ್ ಹಳೆ ಏನಿತ್ತು, ಹಳೆದ್ರ ಬಗ್ಗೆ, ಹಳೆ ಹಿನ್ನೆಲೆ ಏನಾಗಿತ್ತು, ಯಾವಾಗ ಅವರು ಜೈಲಿಗೆ ಹೋದ್ರು, ಯಾವಾಗ ಜಾಮೀನು ಸಿಕ್ತವ್ರಿಗೆ, ಮತ್ತೆ ಯಾವಾಗ ಜೈಲಿಗೆ ಹೋದ್ರು, ಆ ಇಡೀ ಎಂಟೈರ್ ಒಂದು ಚಿತ್ರಣವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಒಂದು kannada news ಮಾಡ್ತೀವಿ. ಎಸ್, ಅದು ಕೂಡ ಪಾಯಿಂಟ್ಸನ್ನು ನೋಡ್ತಾ ಹೋಗೋಣಂತೆ. ಅವರ ಹಿನ್ನೆಲೆ ಯಾವ ರೀತಿ ಇತ್ತು, ಆ ಹಿಸ್ಟ್ರಿ ಏನಿದೆಯಲ್ಲ, ಈ ಬಂಧನ ಆಗಿದ್ದು ಮತ್ತು ಬಿಡುಗಡೆ ಆಗಿದ್ದು, ಈಗ ಪೂರ್ತಿಯಾಗಿ ಅವರು ದೋಷ ಮುಕ್ತರಾಗಿ ನಿರ್ದೋಷಿಯಾಗಿರುವಂಥದ್ದು ಏನಿದೆಯಲ್ಲ ಅದ್ರ ಬಗ್ಗೆ ಕೂಡ ಪಾಯಿಂಟ್ಸನ್ನು ನೋಡ್ತಾ ಹೋಗೋಣಂತೆ. ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧ ಪೋಕ್ಸೋ ಪ್ರಕರಣ, ಮುರುಘಾ ಶರಣರ ಬಂಧನ ಜಾಮೀನಿನ ಹಿಸ್ಟ್ರಿ ಯಾವ ರೀತಿ ಇದೆ ಅಂತ ಹೇಳಿ ನಾವು ತೋರಿಸ್ತಾ ಹೋಗ್ತೀವಿ. ಮುರುಘಾ ಶರಣರ ಬಂಧನ ಜಾಮೀನಿನ ಹಿಸ್ಟ್ರಿ ಈ ರೀತಿ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಎಂಟರಂದು ಮುರುಘಾ ಶರಣರಿಗೆ ಷರತ್ತುಬದ್ಧ ಜಾಮೀನನ್ನು ಕೊಡಲಾಗಿರುತ್ತೆ. bengaluru ಇನ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ಮಂಜೂರಾಗಿರುತ್ತೆ. ನವೆಂಬರ್ ಹದಿನಾರರಂದು ಚಿತ್ರದುರ್ಗ ಜಿಲ್ಲಾ ಕಾರಾಗೃಹದಿಂದ ಬಿಡುಗಡೆ ಭಾಗ್ಯ ಸಿಕ್ಕಿರುತ್ತೆ ಮುರುಘಾ ಶರಣರಿಗೆ. ಎರಡನೇ ಪ್ರಕರಣದಲ್ಲಿ ಜಾಮೀನು ಪಡೆದುಕೊಂಡ ಹಿನ್ನೆಲೆ ಮತ್ತೆ ಬಂಧನವನ್ನು ಮಾಡಿರ್ತಾರೆ. ಪಡೆಯದ ಹಿನ್ನೆಲೆ ಬಿಡುಗಡೆಯಾಗಿ ನಾಲ್ಕೇ ದಿನಕ್ಕೆ ಮುರುಘಾಶ್ರೀಗಳನ್ನು ಮತ್ತೆ ಬಂಧನವನ್ನು ಮಾಡಿರ್ತಾರೆ. ನವೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಬಂಧನವನ್ನು ಮಾಡ್ತಾರೆ, ಸಂಜೆ ಬಿಡುಗಡೆಯನ್ನು ಮಾಡ್ತಾರೆ. ಹೈಕೋರ್ಟ್ ಸೂಚನೆಯನ್ನು ಕೊಡುತ್ತೆ ಅವರಿಗೆ, ಬಂಧನ ಬಿಡುಗಡೆ ಮಾಡಿ ಅಂತೇಳಿ. ಮುರುಘಾಶ್ರೀ ಜಾಮೀನು ರದ್ದತಿಯನ್ನು ಕೋರಿ ಸಂತ್ರಸ್ತರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿರ್ತಾರೆ. ಹೈಕೋರ್ಟ್ ಜಾಮೀನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಏನು ಜಾಮೀನು ಕೊಟ್ಟಿರುತ್ತೆ ಅದನ್ನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡುತ್ತೆ. ಹಾಗಾಗಿ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತೇಳರಂದು ಮತ್ತೆ ಜೈಲಿಗೆ ಹೋಗಿರ್ತಾರೆ ಮುರುಘಾ ಶರಣರು. ಆಗಸ್ಟ್ ಎಲ್ಲ ಸಾಕ್ಷಿಗಳ ವಿಚಾರಣೆ ಬಳಿಕ ಮುರುಘಾ ಶರಣರಿಗೆ ಮತ್ತೆ ಬಿಡುಗಡೆ ಭಾಗ್ಯ ಲಭ್ಯ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಏಳರಂದು ಮುರುಘಾ ಶರಣರ ಜಾಮೀನಿನ ಮೇಲೆ ಬಿಡುಗಡೆ ಆಗಿರ್ತಾರೆ. ಇದು ಮುರುಘಾ ಶರಣರ ಜಾಮೀನಿನ ಹಿಸ್ಟರಿ ಇದು. ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧ ಪೋಕ್ಸೋ ಪ್ರಕರಣ ಇದೆ. ಪೋಕ್ಸೋ ಪ್ರಕರಣದ ಹಿಸ್ಟ್ರಿ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡರಲ್ಲಿ ಕೇಸ್ ಆಗುತ್ತೆ, ಇವರ ವಿರುದ್ಧವಾಗಿ ಕೇಸ್ ಆಗುತ್ತೆ. ಆ ಕೇಸ್ ಆದಮೇಲೆ ಯಾವಾಗ ಬಂಧನ ಆಗ್ತಾರೆ, ಯಾವಾಗ ಬಿಡುಗಡೆ ಆಗ್ತಾರೆ ಅಂತ ನೋಡ್ತಾ ಹೋದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಎಂಟರಂದು ಮುರುಘಾ ಶರಣರಿಗೆ ಜಾಮೀನು ಸಿಗುತ್ತೆ. ಅಂದರೆ ಒಂದು ವರ್ಷದ ನಂತರ bengaluru ಇನ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ಸಿಗುತ್ತೆ.
ನವೆಂಬರ್ ಹದಿನಾರರಂದು ಚಿತ್ರದುರ್ಗ ಜಿಲ್ಲಾ ಕಾರಾಗೃಹದಿಂದ ಈ ಮುರುಘಾ ಶರಣರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿರುತ್ತೆ. ಎರಡನೇ ಪ್ರಕರಣದಲ್ಲಿ ಜಾಮೀನು ಪಡೆಯದ ಹಿನ್ನೆಲೆ ಮತ್ತೆ ಬಂಧನವನ್ನು ಮಾಡ್ತಾರೆ ಮುರುಘಾ ಶರಣರನ್ನ. ಆಗ ಆ ಸಂದರ್ಭ ಇದೆಲ್ಲ ಕೂಡ ನಾನು ಹೇಳ್ತಾ ಇರೋದು ಹಿಂದಿನ ಘಟನೆಯನ್ನು ನೆನಪು ಮಾಡ್ತಾ ಇದ್ದೇನೆ. ಬಿಡುಗಡೆಯಾಗಿ ನಾಲ್ಕೇ ನಾಲ್ಕು ದಿನಕ್ಕೆ ಮುರುಘಾ ಶರಣರನ್ನ ಮತ್ತೆ ಬಂಧನವನ್ನು ಮಾಡ್ತಾರೆ. ನವೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಬಂಧನವನ್ನು ಮಾಡ್ತಾರೆ, ಸಂಜೆ ಬಿಡುಗಡೆಯನ್ನು ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ. ಮುರುಘಾಶ್ರೀ ಜಾಮೀನು ರದ್ದತಿಯನ್ನು ಕೋರಿ ಸಂತ್ರಸ್ತೆಯ ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರ್ತಾರೆ. ಹೈಕೋರ್ಟ್ ಜಾಮೀನು ರದ್ದುಗೊಳಿಸಿದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮತ್ತೆ ಅರೆಸ್ಟ್ ಮಾಡಿ ಅಂತೇಳಿ ಅಂತ ಜಾಮೀನು ರದ್ದು ಮಾಡಿಸುತ್ತೆ. ಜಾಮೀನು ರದ್ದು ಹಿನ್ನೆಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತೇಳರಂದು ಮುರುಘಾ ಶರಣರು ಮತ್ತೆ ಜೈಲಿಗೆ ಹೋಗ್ತಾರೆ. ಎಲ್ಲ ಸಾಕ್ಷಿಗಳ ವಿಚಾರಣೆ ಬಳಿಕ ಮುರುಘಾಶ್ರೀಗೆ ಮತ್ತೆ ಬಿಡುಗಡೆ ಭಾಗ್ಯ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಏಳರಂದು ಮುರುಘಾ ಶರಣರ ಜಾಮೀನಿನ ಮೇಲೆ ಬಿಡುಗಡೆ ಆಗ್ತಾರೆ. ಎಸ್, ಇದು ಇಡೀ ಇಷ್ಟು ಇದು ಮುರುಘಾ ಶರಣರು ಯಾವ ರೀತಿ ಎಲ್ಲಿಗೆ ಮುರುಘಾ ಶರಣರ ವಿರುದ್ಧ ಪ್ರಥಮ ಕೇಸಾಗಿದೆ, ಯಾವಾಗ ಯಾವಾಗ ಜಾಮೀನು ಸಿಕ್ತು, ಯಾವಾಗ ಮತ್ತೆ ಜೈಲಿಗೆ ಹೋಗಿದ್ರು, ಯಾವಾಗ ಮತ್ತೆ ಬಿಡುಗಡೆ ಆದರು ಅನ್ನೋದ್ರ ಬಗ್ಗೆ ಪೂರ್ತಿ ಮಾಹಿತಿ ಇದು. ನಾನು ಒಂದು ಸಣ್ಣ ಬ್ರೇಕನ್ನು ತೆಗೆದುಕೊಳ್ತೀವಿ. ಬ್ರೇಕ್ ನಂತರ ಮತ್ತೆ ಎಂಟರ್ the detail, ಈಗೇನು ಕೋರ್ಟಲ್ಲಿ ಏನು ಪ್ರೊಸೀಡಿಂಗ್ ಆಯಿತು, ನ್ಯಾಯಾಧೀಶ ಯಾವ ರೀತಿ ಆದೇಶವನ್ನು ಕೊಟ್ಟಿದ್ದಾರೆ, ಏನು ಎಲ್ಲನೂ ಕೂಡ ನಾನು ಬ್ರೇಕ್ ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.